ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ಇತ್ತೀಚೆಗೆ Bengaluru ಇನ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೃಷಿ ಮೇಳ ನಡೆಯಿತು. ಸೊ ನಾಲ್ಕು ದಿನವೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಖುಷಿ ಕೊಡುವ ವಿಚಾರ ಏನಪ್ಪ ಅಂತಂದರೆ, ಈ ಒಂದು ಮಳೆಯಲ್ಲೂ ಸಹ ಸಾಕಷ್ಟು ಶಾಲೆಗಳು, ಕಾಲೇಜುಗಳು ಶಾಲಾ ಮಕ್ಕಳನ್ನು, ಕಾಲೇಜು ವಿದ್ಯಾರ್ಥಿಗಳನ್ನು ಈ ಒಂದು ಕೃಷಿ ಮೇಳಕ್ಕೆ ಕರ್ಕೊಂಡು ಬಂದರು. ಇಷ್ಟು ಮಳೆ ಇದ್ದರೂ ಸಹ ಮಕ್ಕಳಲ್ಲಿ ಈ ಒಂದು ಕೃಷಿ ಮೇಳದ ಬಗ್ಗೆ ಹಾಗೆ ವ್ಯವಸಾಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಏನು ಶಾಲಾ ಕಾಲೇಜುಗಳು ಕರ್ಕೊಂಬಂದರು, ಆ ಒಂದು ವಿಷಯ ನನಗೆ ತುಂಬಾ ಖುಷಿಯಾಯಿತು. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದಷ್ಟು ಶಾಲೆ ಮಕ್ಕಳನ್ನು ಮಾತಾಡಿಸಿದ್ದೇನೆ, ಶಾಲಾ ಶಿಕ್ಷಕರನ್ನು ಮಾತಾಡಿಸಿದ್ದೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ಹಾಗೆ ರೈತ ಬಾಂಧವರೇ, ನೀವೇನಾದರೂ ಹಸು, ಕುರಿ, ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದು ನಿಮ್ಮಲ್ಲಿರುವಂತಹ ಮೇವನ್ನು ಕಟ್ ಮಾಡಲು ಒಂದು ಮೇವು ಕತ್ತರಿಸುವ ಯಂತ್ರವನ್ನು ಹುಡುಕ್ತಾ ಇದ್ದರೆ, ಅಥವಾ ಒಂದು ಖಾರ ಕುಟ್ಟುವ ಮಷೀನನ್ನು ಹುಡುಕ್ತಾ ಇದ್ದರೆ, ಅಥವಾ ಸ್ವಂತ ಮನೆಯಲ್ಲಿಯೇ ಒಂದು ಶುದ್ಧವಾದ ಎಣ್ಣೆಯನ್ನು ತಯಾರಿಸುವಂತಹ ಎಣ್ಣೆ ಗಾಣದ ಮಷೀನನ್ನು ನೋಡ್ತಾ ಇದ್ದರೆ, ಮತ್ತು ಶಾವಿಗೆ ಮಷೀನನ್ನು ನೋಡ್ತಾ ಇದ್ದರೆ, ಮತ್ತಷ್ಟು ಯಂತ್ರೋಪಕರಣಗಳ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ಇಲ್ಲಿ ಕಾಣಿಸ್ತಿರುವ ಈ ಒಂದು ನಂಬರ್ಗೆ ನೀವು ಕರೆ ಮಾಡಬಹುದು. ಅದರ ಜೊತೆಗೆ
ಗೋಧಿ, ಜೋಳ, ಮೆಕ್ಕೆಜೋಳ, ಬೇಳೆ, ಮಸಾಲೆ ಯಾವುದೇ ಇರಲಿ, ಬೀಸಿರಿ ತಮ್ಮ ಮನೆಯಲ್ಲೇ ಮೂವತ್ತರಿಂದ ನಲವತ್ತು ಪೈಸೆ ಪ್ರತಿ ಕಿಲೋ ವೆಚ್ಚದಲ್ಲಿ. ಐಎಸ್ಒ ಮಾನ್ಯತೆಯುಳ್ಳ ಸಂಪೂರ್ಣ ಆಟೋಮ್ಯಾಟಿಕ್ ಜರ್ಮನ್ ಟೆಕ್ನಾಲಜಿಯಿಂದ ತಯಾರಿಸಲಾದ ದಣಿವುರಹಿತ ಆಟಾ ಚಕ್ಕಿ. ಗಿರಣಿ ಹುಡುಕಿಕೊಂಡು ಅಲ್ಲಿ ಇಲ್ಲಿ ಅಲೆಯಬೇಕಿಲ್ಲ, ನಿಮ್ಮ ಮನೆಯಲ್ಲಿ ತಯಾರಾಗುತ್ತೆ ಫಟಾಫಟ್ ಹಿಟ್ಟು. ಗೃಹಿಣಿಯರ ನೆಚ್ಚಿನ ಮಹಾಲಕ್ಷ್ಮಿ ಸ್ಮಾರ್ಟ್ ಗಿರಣಿ, ಸ್ತ್ರೀಯರ ಸ್ಮಾರ್ಟ್ ಗಿರಣಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಹಾಲಕ್ಷ್ಮಿ ಸ್ಮಾರ್ಟ್ ಗಿರಣಿ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ವಿದ್ಯಾಸಂಸ್ಥೆ ಬಗ್ಗೆ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು Sunil Kumar M B, physics lecturer. So ಇವತ್ತು ನಾವು ದಕ್ಷ ಕಾಲೇಜ್, ಶ್ರೀ ದಕ್ಷ ಅಕಾಡೆಮಿ ಅಂದ್ರಳ್ಳಿಯಿಂದ ಇಲ್ಲಿ ಕೃಷಿ ಮೇಳಕ್ಕೆ ಕರ್ಕೊಂಡ್ ಬಂದಿದ್ದೀವಿ.
ಸರ್, ಈಗ ನಾವು ಯೂಟ್ಯೂಬ್ ಚಾನಲ್ ಅಲ್ಲಿ ಕೃಷಿ ಮೇಳಕ್ಕೆ ಶಾಲಾ ಮಕ್ಕಳು ಬರ್ತಾ ಇರೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ವಿ. ಸಾಕಷ್ಟು ಜನ ಅಪ್ರಿಸಿಯೇಷನ್ ಮಾಡಿದ್ರು. ಸೊ ಈ ತರ ಒಂದು ಬೆಳವಣಿಗೆ ಜಾಸ್ತಿ ಆಗ್ಬೇಕು ಅಂತ ಹೇಳ್ತಾ ಇದ್ರು. ಸರ್, ನೀವು ಇದು ಇದೇ ಫಸ್ಟ್ ಟೈಮ್ ಬರ್ತಾ ಇದ್ದ, ಮುಂಚೆಯಿಂದ ಬರ್ತಾ ಇದ್ರು?
ಇಲ್ಲ ಸರ್, ಇದು ಪ್ರತಿ ವರ್ಷನೂ ಬರ್ತಾ ಇರ್ತೀವಿ. ಏನಕ್ಕೆ ಅಂತಂದ್ರೆ ನಾವಿರೋದು Bengaluru ಸಿಟಿನಲ್ಲಿ. ಅಂದ್ರೆ ಈ ಕಾಲೇಜಲ್ಲಿ ಇರುವಂತ ಎಲ್ಲಾ ಮಕ್ಕಳು ನಮಗೆ ಏನಾಗ್ತಾರೆ ಅಂತಂದ್ರೆ ಸಿಟಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಬೆಳೆದಿರ್ತಾರೆ. ಸೊ ಈ ಕೃಷಿ ಮೇಳದಿಂದ ನಮಗೆ ಏನ್ ಯೂಸ್ ಆಗತ್ತೆ ಅಂತಂದ್ರೆ, ಒಂದು ಕೃಷಿನಲ್ಲಿ ರೈತರು ಯಾವ ತರ ಉಪಕರಣ ಯೂಸ್ ಮಾಡ್ತಾರೆ, ಯಾವ ತರ ಕೆಲಸ ಮಾಡ್ತಿರ್ತಾರೆ, ಆ ಹಳ್ಳಿನಲ್ಲಿ ಯಾವ ತರ ಸ- ಇದಿರುತ್ತೆ, ಅದ್ರ ಬಗ್ಗೆ ನಾವೆಲ್ಲ ಸ್ಟಡಿ ಮಾಡೋದಕ್ಕೋಸ್ಕರನೇ ಇವ್ರಿಗೂ ಒಂದು ಯೂಸ್ ಆಗ್ಲಿ. ಅಂಡ್ then ಇನ್ನೂ ಒಂದು ನಾವು ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ, ನಾವು ಇವ್ರಿಗೆ ಒಂದು ಹೈಯರ್ ಎಜುಕೇಶನ್ ಅಂತ ಒಂದು ಬರುತ್ತೆ, B S C A G ಅಂತ. ಅದರಲ್ಲೂ ಕೂಡ ಒಂದು ನಮಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಅಂತ ಬರುತ್ತೆ. ಆ ಪ್ರಾಕ್ಟಿಕಲ್ ಎಕ್ಸಾಮ್ ಬಗ್ಗೆನೂ ಇವರಿಗೆ ಆ, ಕೆಲವೊಂದು ಉಪಕರಣಗಳ ಬಗ್ಗೆ ಮತ್ತೆ ಕೃಷಿ ಮಾಹಿತಿ ಬಗ್ಗೆ ತಿಳಿಸ್ಬೇಕು ಅಂತಂದ್ರೆ, ಈ ಒಂದು ಕೃಷಿ ಮೇಳ ನಮಗೆ ಯೂಸ್ಫುಲ್ ಆಗುತ್ತೆ.
ಓಕೆ ಸರ್, ಈಗ ಸ್ಟೂಡೆಂಟ್ಸ್ ಫೀಡ್ಬ್ಯಾಕ್ ಯಾವ ತರ ಇತ್ತು ಸರ್? ಯಾವ ತರ ಅಂದ್ರೆ ರೆಸ್ಪಾನ್ಸ್ ಮಾಡ್ತಾ ಇದ್ರು ಸರ್? ನೋಡಿದ್ದು ಹೆಂಗೆ ಅನಿಸ್ತು, ಆ ತರ ಏನಾದ್ರು?
ಬನ್ರಮ್ಮ ಹೇಳಿ, ನೀವು ಅವ್ರನ್ನೇ ಇಂಟ್ರಾಕ್ಷನ್ ಮಾಡಿದ್ರೆ ಬೆಟರ್. ಯಾಕೆಂದ್ರೆ ನಾವು ಕರ್ಕೊಂಡ್ ಬಂದಿರ್ತೀವಿ, ಅವ್ರ ಅಭಿಪ್ರಾಯ ಏನಿದೆ ಅಂತ ನೀವೇ ತಿಳ್ಕೊಬೇಕಲ್ಲ.
ಹಾ, ಓಕೆ ಸರ್. ಆ ಪುಟ, ಈಗ ನೀವು ಕೃಷಿ ಮೇಳಕ್ಕೆ ಬಂದಿದ್ದೀರಾ, ಏನೇನ್ ನೋಡಿದ್ರಿ, ಏನೇನ್ ಮಾಹಿತಿ ಸಿಕ್ತು, ಮತ್ತೆ ಇವನ್ನೆಲ್ಲ ನೋಡಿದ್ಮೇಲೆ ನಿಮ್ಗೆ ಏನೇನ್ ಅನ್ನಿಸ್ತು?
ಬಿ ಎಸ್ ಸಿ ಅಗ್ರಿಕಲ್ಚರ್ ಅಂತ ನಮ್ಗೊಂದು ಕೋರ್ಸ್ ಬರುತ್ತೆ ಸೆಕೆಂಡ್ ಪಿ ಯು ಸಿ ಆದ್ಮೇಲೆ. ನಾವು ಅದನ್ನ ಸಿ ಇ ಟಿ ಇಂದ ತಗೊಂಡು ಮಾಡ್ಬೋದು ಆ ಕೋರ್ಸ್ನ. ಬಟ್ ಇಲ್ಲಿರೋದು ಎಲ್ಲ ರೈತರಿಗೆ ಏನೇನ್ ಬೇಕೋ ಆ ತರ ಹೊಸ ಉಪಕರಣಗಳೆಲ್ಲ ಬಂದಿದಾವೆ. ಆಮೇಲೆ ನ್ಯೂ ಟೆಕ್ನಾಲಜಿ ಎಲ್ಲ ಬಂದಿದೆ. ಆಮೇಲೆ ಹೆಂಗೆ ಅಗ್ರಿಕಲ್ಚರ್ ಅಲ್ಲಿ ಅಪ್ಡೇಟ್, ಆಮೇಲೆ ಇವಾಗ ಎ ಐ ಎಲ್ಲ ಬಂದಿದೆ. ಸೊ ಟೆಕ್ನಾಲಜಿ ಹೆಂಗೆ ಬೆಳ್ಕೊಂಡಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗೆ ಎಲ್ಲ ಏನೇನು ಫರ್ಟಿಲೈಸರ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ, ಆಮೇಲೆ ಏನೇನ್ ಯೂಸ್ ಮಾಡ್ಬೋದು ಅಂತೆಲ್ಲ ಇದೆ, ಅದನ್ನೆಲ್ಲ ಇಲ್ಲಿ ತೋರ್ಸಿದ್ದಾರೆ. ಸೊ ನಮ್ಗೆಲ್ಲ ತುಂಬಾ ಯೂಸ್ ಆಗುತ್ತೆ.
Okay, thank you.
ನಾವು ಸ್ಟೂಡೆಂಟ್ಸ್ ಗೆ ಇಲ್ಲಿ ತುಂಬಾ ಯೂಸ್ಫುಲ್ ಆಗುವಂತದ್ದೆಲ್ಲ ಅಂದ್ರೆ ಕೃಷಿ ಮೇಳದಲ್ಲಿ ನಾವು ಅಗ್ರಿಕಲ್ಚರ್ ಬಗ್ಗೆ ತಿಳ್ಕೊಬಹುದು. ಮತ್ತೆ ಎಷ್ಟೊಂದ್ ಜನ ಹಳ್ಳಿಲೆಲ್ಲ ನೋಡಿರಲ್ಲ, ಇಲ್ಲಿ ಫಾರ್ಮಿಂಗ್ ಹೆಂಗ್ ಮಾಡೋದು ಮತ್ತೆ ಟ್ರಾಕ್ಟರ್ಸ್ ಎಲ್ಲ ಹೆಂಗೆ ಡೆವಲಪ್ ಆಗಿದೆ ಅದು ಕೂಡ ಇದೆ. ಕೋಳಿ ಫಾರ್ಮಿಂಗ್ ಎಲ್ಲ ಮಾಡಿದ್ದಾರೆ ಅಲ್ಲಿ, ಸೊ ಅದನ್ನು ಕೂಡ ನೋಡ್ಬೋದು. ಹೆಂಗೆ ಚಿಕ್ಕ ಚಿಕ್ಕದು ಕೋಳಿ, ಪುಟ್ಟ ಪುಟ್ಟ ಕೋಳಿ ಇರುತ್ತೋ ಅದು ಎಲ್ಲ ನೋಡ್ ತಿಳ್ಕೊಬಹುದು ನಾವು. ಅದು ಫುಲ್ ಡೆವಲಪ್ಮೆಂಟ್ ವರ್ಗುನು ಫುಲ್ ಎಲ್ಲ ಇಟ್ಟಿದ್ದಾರೆ. ಅಂಡ್ ಫಿಶರೀಸ್ ಕೂಡ ಇದೆ ಅಲ್ಲಿ, ಫಿಶರೀಸ್ ಬಗ್ಗೆನೂ ನಾವು ತಿಳ್ಕೊಬಹುದು. ಅಂಡ್ ಈ ಸೈಡ್ ಪರ್ಚೇಸಿಂಗ್ ಎಲ್ಲ ಬಿಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತೆ ಅವರು ಕೂಡ ಸ್ಟೂಡೆಂಟ್ಸ್ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಮುಂದೆ ಯಾರಾದ್ರೂ ಅಗ್ರಿಕಲ್ಚರ್ ನ ಅಗ್ರಿಕಲ್ಚರ್ ಫೀಲ್ಡ್ ಗೆ ಹೋದ್ರೆ ಅವ್ರ ಎಕ್ಸ್ಪ್ಲನೇಷನ್ ಕೂಡ ಎಕ್ಸ್ಪ್ಲನೇಷನ್ ಮಾಡೋದ್ರಿಂದ ಕೂಡ ನಾವು ಸ್ವಲ್ಪ ತಿಳ್ಕೊಬಹುದು, ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಬಹುದು. ಅಂಡ್ ಬೇರೆಯವ್ರು ಯಾರಾದ್ರೂ ಅಗ್ರಿಕಲ್ಚರ್ ಮಾಡ್ತಾರೆ ಅಂತ ಅಂದ್ರೂ ತುಂಬಾ ಯೂಸ್ಫುಲ್ ಆಗಿದೆ. ಅವ್ರು ಎಕ್ಸ್ಪ್ಲೈನ್ ಮಾಡೋ ವೇ ಕೂಡ ತುಂಬಾ ಈಸಿ ಆಗಿದೆ, ತುಂಬಾ ನಮಗೆ ಕಂಫರ್ಟಬಲ್ ಆಗೋ ತರಾನೇ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಅಂಡ್ ಇಲ್ಲಿ ಯಾವುದೇ ಪ್ರಾಡಕ್ಟ್ಸ್ ನ ಪರ್ಚೇಸ್ ಮಾಡ್ಬೇಕಂತ ಅಂದ್ರೂ ತುಂಬಾ ಚೀಪ್ ರೇಟ್ ಅಲ್ಲಿ ಪರ್ಚೇಸಿಂಗ್ ಗೆ ಕೊಡ್ತಿದ್ದಾರೆ. ಸೊ ತುಂಬಾ ಯೂಸ್ಫುಲ್ ಆಗಿದೆ. ಇಲ್ಲಿಗೆ ಬಂದಿರೋಕೆ ಅಕ್ಷಯ್ ಸರ್ ಮತ್ತೆ ದಿಲೀಪ್ ಸರ್ ಇಬ್ರು ಕಾರಣ ಆಗಿರೋದ್ರಿಂದ ಅವ್ರಿಬ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ.
Thank you ma'am.
ಆ, ನಾವ್ ಇವತ್ ಕೃಷಿ ಮೇಳಕ್ ಬಂದಿದ್ವಿ. ಇಲ್ಲಿ ಎಷ್ಟೊಂದ್ ತರದ್ದೆಲ್ಲ ನೋಡಿದ್ವಿ. ಅಲ್ಲಿ ಸೋಲಾರ್ ಸಿಸ್ಟಮ್, ಸೋಲಾರ್ ಹೌಸ್ ತರಾನೇ ಮಾಡಿದ್ದಾರೆ. ಅಲ್ಲಿ ಪ್ಯಾನಲ್ಸ್ ಎಲ್ಲ ಇದೆ. ಇದ್ರಿಂದ ಗೊತ್ತಾಗುತ್ತೆ ನಮ್ಗೆ. ಇವಾಗ ಸಿದ್ದರಾಮಯ್ಯ ಎಲ್ಲ ನಮ್ಗೆ ಆಫರ್ ಕೊಟ್ಟಿದ್ದಾರೆ, ಟೂ ಹಂಡ್ರೆಡ್ ವ್ಯಾಟ್ ಗಿಂತ ಕಮ್ಮಿ ಬಂದ್ರೆ ಫ್ರೀ ಆಗಿ ಸಿಗುತ್ತೆ ಕರೆಂಟ್ ಅಂತ. ಅದೇ ತರ ಸೋಲಾರ್ ಯೂಸ್ ಮಾಡಿದ್ರೆ ಇನ್ನ ಝೀರೋ ಪರ್ಸೆಂಟ್ ಕರೆಂಟ್ ಆಗುತ್ತೆ. ಆವಾಗ ಯೂಸ್ ಮಾಡ್ಕೋಬಹುದು ಎಲ್ಲಾರು. ಅದರಿಂದ ಎಷ್ಟೊಂದ್ ಯೂಸಸ್ ಇದೆ. ಆಮೇಲೆ ಎಷ್ಟೊಂದ್ ಕಾಲೇಜಸ್ ಎಲ್ಲ ಬಂದಾಗ ಅವರು ಪ್ಲಾಂಟ್ಸ್ ಆಗ್ಲಿ, ಅಗ್ರಿಕಲ್ಚರ್ ಬಗ್ಗೆ ಆಗ್ಲಿ ಎಷ್ಟೊಂದ್ ತಿಳ್ಕೊಬಹುದು ಅವರು. ಮಕ್ಳಿಗೆಲ್ಲ ಯೂಸ್ಫುಲ್ ಆಗುತ್ತೆ. ಅದಲ್ದಲೆ ಕೆಮಿಕಲ್ ಫರ್ಟಿಲೈಸರ್ಸ್ ಹೆಂಗ್ ಯೂಸ್ ಮಾಡೋದು, ಆಮೇಲೆ ಸೀಡ್ಸ್ ಎಲ್ಲ ಇದೆ, ಅದ್ರ ಬಗ್ಗೆ ತಿಳ್ಕೊಬಹುದು. ಸೊ ಎಲ್ಲ ಯೂಸ್ ಆಗ್ತಿದೆ. Thank
Thank you.